ಹಾಯ್ ಫ್ರೆಂಡ್ಸ್, ಇಲ್ಲಿ ಮಾಚನಹಳ್ಳಿ ಹತ್ರ IT park ಇದೆ. IT ಪಾರ್ಕಿಗೆ ಬೆಳಗಿನ ರೈಲ್ವೆ ಸ್ಟೇಷನಿಂದ 2 ಟ್ರಿಪ್ ಬಾಡಿಗೆ ಬಂದೆ. ಒಂದು ಟ್ರಿಪ್ಪು ಒಂದು 5 ಜನ ಮೆಂಬರ್ಸ್ ಇದ್ದರು, 5 ಜನ ಹಾಕ್ಕೊಂಡು ಬಂದೆ. ಈಗ ಮತ್ತೆ ಒಂದಿಬ್ಬರು ರೈಲ್ವೆ ಸ್ಟೇಷನಿಂದನೇ ಸಿಕ್ಕಿದ್ರು. IT ಪಾರ್ಕಿಗೆ ಬಿಟ್ಟೆ. ಬಿಟ್ಟ ಮೇಲೆ ಒಳಗಡೆ ಬಿಡ್ರಿ ಶಾಹಿ ಎಕ್ಸ್ಪೋರ್ಟ್ಸ್ ಹತ್ರ ಅಂದರು, ಬಿಟ್ಟೆ. ಬಿಟ್ಟ ಮೇಲೆ ಸೆಕ್ಯೂರಿಟಿ ಪರ್ಮಿಷನ್ ಇಲ್ಲ ಒಳಗೆ 3 ವೀಲರು ಅಂದ. ಹಂಗೆ ವಾಪಸ್ಸು ಅವ್ರಿಗೆ ಬಿಟ್ಬಿಟ್ಟು ನಾನಿವಾಗ ಬಸ್ ಸ್ಟ್ಯಾಂಡ್ ಕಡೆ ಹೋಗ್ತಾ ಇದ್ದೀನಿ. ಮತ್ತು ನೋಡಿ IT park ಯಾವುದು ಅಂತ ಎದುರುಗಡೆ ಕಾಣ್ತಿದೆಯಲ್ಲ ನೋಡಿ, ಎದುರುಗಡೆ ಕಾಣ್ತಿದೆಯಲ್ಲ ಆ ಬಿಲ್ಡಿಂಗು IT park. ಇದು ಡಬಲ್ ರೋಡು. ಇಲ್ಲಿಂದ ನನ್ನ ಬ್ಯಾಕ್ ಸೈಡಿಗೆ ಹೋದರೆ ಡೈರೆಕ್ಟ್ ಶಾಹಿ ಎಕ್ಸ್ಪೋರ್ಟು ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗುತ್ತೆ. ನೋಡಿ, ಇದು ಇಂಡಸ್ಟ್ರಿಯಲ್ ಏರಿಯಾಗೆ ಹೋಗೋ ರೋಡು, ಡಬಲ್ ರೋಡು. ಮತ್ತು ಇಲ್ಲಿಂದ ಸೀದಾ ವಾಪಸ್ ಹೋದರೆ ಶಿವಮೊಗ್ಗ ಬಸ್ ಸ್ಟ್ಯಾಂಡು, ಹಂಗೆ ಮತ್ತು ರೈಟ್ ಸೈಡ್ ಹೋದರೆ ಭದ್ರಾವತಿ ಬಸ್ ಸ್ಟ್ಯಾಂಡು. ನೋಡಿ ಮೇಡಮ್, ನಿಧಾನಕ್ಕೆ ಸಣ್ಣದಾಗಿ ಮಳೆ ಬರ್ತಾ ಇದೆ. ಇಲ್ಲಿ ನೋಡಿ, ಅಲ್ಲೊಂದು ಸಣ್ಣದು ಕಾಂಪೌಂಡ್ ಕಟ್ಟಿರಲ್ಲ, ಅಲ್ಲಿ ಪಕ್ಕದಲ್ಲಿ ಒಂದು ಕೆರೆ ಇದೆ. ಶಿವಮೊಗ್ಗ ಚತುಷ್ಪಥ ರಸ್ತೆ, 4 ರೋಡು ಬೆಂಗಳೂರಿಗೆ ಡೈರೆಕ್ಟು. ಇನ್ನೂ ರೆಡಿ ಆಗ್ತಾ ಇದೆ, 5 ಇಯರ್ಸ್ ಆಯಿತು ರೆಡಿ ಆಗ್ತಾನೆ ಇದೆ, ಆಗತ್ತೆ ಒಂದಿನ. ಚೆನ್ನಾಗಿದೆ ರೋಡ್ ಮಾತ್ರ. ಇಲ್ಲಿಂದ ಬಂದರೆ ಇಲ್ಲಿ ನೋಡಿ, ಇದು ಬಿದ್ರೆ ಕೆರೆ. ನೋಡಿ, ಮಳೆ ಬರ್ತಾ ಇದೆ, ನಿಧಾನಕ್ಕೆ ಸಣ್ಣದಾಗಿ ಮಳೆ ಬರ್ತಾ ಇದೆ. ಕೆರೆ ತುಂಬಿದ್ರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸ್ವಲ್ಪ ಹೈಟ್ ಆಯ್ತು ಅನ್ಸುತ್ತೆ, ರೋಡ್ ಹೈಟ್ ಮಾಡಿದ್ದಾರೆ, ಹಂಗಾಗಿ ಕೆರೆ ಸ್ವಲ್ಪ ಕೆಳಗೆ ಹೋಗಿದೆ. ಬಟ್ ನೀರು ಮಾತ್ರ ಸಿಕ್ಕಾಪಟ್ಟೆ ತುಂಬುತ್ತೆ, ಕ್ಲೀನ್ ಆಗಿದೆ ಕೆರೆ, ಚೆನ್ನಾಗಿದೆ. ಮಳೆ ಬಂದ್ರೆ ಮಲೆನಾಡು ನೋಡೋಕ್ಕೆ ತುಂಬ ಚಂದ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫಸ್ಟು. ನೋಡಿ, ಅಲ್ಲಿ ಬೋಟಿಂಗ್ ಎಲ್ಲ ಇದೆ. ಪಿಕ್ನಿಕ್ಕಿಗೆ ಸಂಡೇ ಹಾಲಿಡೇ ಬಂದವರೆಲ್ಲ ಬೋಟಿಂಗ್ ಮಾಡ್ಬೋದು, ಟೈಮ್ ಪಾಸಿಗೆ ಚೆನ್ನಾಗಿರುತ್ತೆ. ಬಟ್ ಅದು ದೊಡ್ಡದಾಗಿತ್ತು, ಈಗ ಸ್ವಲ್ಪ ಏನೋ ಟೂರಿಸಮ್ ಇದರಿಂದ ಅದೇನೋ ಪ್ರಾಬ್ಲಮ್ ಆಗಿ ಈಗ ಒಂದೋ ಎರಡೋ ಇದೆ ಅಷ್ಟೇ. ಬರ್ತಡೇ ಪಾರ್ಟೀಸ್ ಎಲ್ಲ ಮಾಡ್ತಾಯಿದ್ರು, ಈಗ ಯಾವುದೂ ಇಲ್ಲ.
ಫ್ರೆಂಡ್ಸ್, ಇಲ್ಲಿ ಬೈಪಾಸ್ ರೋಡು ಹ್ಯುಂಡೈ ಶೋರೂಮ್ ಹತ್ರ ಬಂದಿದ್ದೆ ಬಾಡಿಗೆ. ಎಲ್ಲಿಂದ ಅಂದರೆ ಕಮಲಾ ನರ್ಸಿಂಗ್ ಹೋಮಿಂದ ಇದು ಬೈಪಾಸ್ ರೋಡ್ ಹ್ಯುಂಡೈ ಶೋರೂಮ್ ಹತ್ರ 150 ಇಸ್ಕೊಂಡೆ ಬಾಡಿಗೆ. ಬಾಡಿಗೆ ಎಲ್ಲ ಮುಗೀತು, ಮನೆ ಕಡೆ ಹೋಗೋಣ ಅಂತ ನಿಂತಿದ್ದೀನಿ. ಗ್ಯಾಸ್ ಹಾಕ್ಸ್ಕೊಂಡೆ, 250 ಗ್ಯಾಸ್ ಹಾಕ್ಸ್ಕೊಂಡಿದ್ದೀನಿ. ಇನ್ನೇನಿದ್ರು ಮನೆ ಕಡೆ ಹೋಗೋದನ್ನ ನೋಡ್ಬೇಕಷ್ಟೇ. ಮನೆ ಕಡೆ ಹೋದರೆ ಹತ್ರ ಆಗುತ್ತೆ, ಸಿಟಿ ಕಡೆ ಹೋದರೆ ಮತ್ತೆ ಬಾಡಿಗೆ ಇಟ್ಕೊಂಡು ಮತ್ತೆ ಈ ಕಡೆ ಬರಬೇಕು. ಮತ್ತು ಫ್ರೆಂಡ್ಸ್ ನೋಡಿ, ಹ್ಯುಂಡೈ ಶೋರೂಮ್ ತೋರಿಸ್ತೀನಿ.
ಇದು ಬೈಪಾಸ್ ರೋಡ್ ಹ್ಯುಂಡೈ ಶೋರೂಮು. ಹಂಗೆ ಅದ್ರ ಲೆಫ್ಟಿಗೆ ಹೋದರೆ ಭಾರತ್ ಬೆನ್ಸ್ ಲಾರಿ ಶೋರೂಮ್ ಇದೆ. ಅದ್ರ ಲೆಫ್ಟಿಗೆ ಹೋದರೆ ಭಾರತ್ ಪೆಟ್ರೋಲಿಯಂ ಪೆಟ್ರೋಲ್ ಬಂಕ್ ಕೂಡ ಇದೆ. ಬೆಸ್ಟ್ ಪ್ಲೇಸಸ್ಗಳನ್ನ ಶಿವಮೊಗ್ಗದಲ್ಲಿ ನಾವು ತೋರಿಸ್ತಾ ಇರ್ತೀವಿ. ನಾವೆಲ್ಲೇ ವಿಸಿಟಿಂಗಿಗೆ ಹೋದರೆ, ಪ್ಲೇಸ್ಗಳು ನೋಡೋಕೆ ಹೋದರೆ ಅಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನ ರೆಕಾರ್ಡ್ ಮಾಡಿ ನಿಮಗೆ ತೋರಿಸ್ತಾ ಇರ್ತೀವಿ. ಓಕೆ, ಬಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ.